ಓಂ ಶ್ರೀ ಗುರುಭ್ಯೋ ನಮಃ. ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರು. Parathpara ಯೂಟ್ಯೂಬ್ ಚಾನಲ್ನ ಎಲ್ಲ ವೀಕ್ಷಕರಿಗೆ ಸ್ವಾಗತ. ಹಿಂದಿನ ವಿಡಿಯೋದಲ್ಲಿ ನಾನು ತಿಳಿಸಿದಂತೆ ಶ್ರೀಕೃಷ್ಣ ಅರ್ಜುನನಿಗೆ ರಾಗ ಮತ್ತು ದ್ವೇಷಗಳಿಂದ ಮನುಷ್ಯ ಹೇಗೆ ತನ್ನ ತನವನ್ನು ಕಳ್ಕೊತಾನೆ, ನಾಶದತ್ತ ಹೇಗೆ ಹೋಗ್ತಾನೆ, ದ್ವೇಷ ಅಸೂಯೆಗಳಿಗೆ ಹೇಗೆ ಅದು ದಾರಿ ಆಗುತ್ತೆ ಅನ್ನುವಂಥದ್ದನ್ನು ತಿಳಿಸಿದ್ದ. ರಾಗ ಮತ್ತು ದ್ವೇಷ ಇವೆರಡು. ಈ ದಿನದ ವಿಡಿಯೋದಲ್ಲಿ ಇಂದ್ರಿಯಗಳ ನಿಗ್ರಹದಿಂದ ಏನೆಲ್ಲ ಪ್ರಯೋಜನ ಇದೆ, ಇಂದ್ರಿಯ ನಿಗ್ರಹ ಮಾಡುವಂಥ ಶಕ್ತಿ ನಾವು ಸಂಪಾದಿಸದೇ ಇದ್ದರೆ ನಾವು ಏನನ್ನೆಲ್ಲ ಕಳ್ಕೊತೀವಿ ಅನ್ನುವಂಥ ಮಾಹಿತಿಯನ್ನು ಶ್ರೀಕೃಷ್ಣ ಅರ್ಜುನನಿಗೆ ಬೋಧಿಸ್ತಾ ಇದ್ದಾನೆ. ಪ್ರಸಾದೇ ಸರ್ವ ದುಃಖಾನಾಂ ಹಾನಿರಸ್ಯೋಪಜಾಯತೆ ಪ್ರಸನ್ನಚೇತಸೋ ಹ್ಯಾಶು ಬುದ್ಧಿ ಪರ್ಯವತಿಷ್ಠತೆ ಅಂತ ಹೇಳಿದ. ಅಂದರೆ ನಮ್ಮ ಮನಸ್ಸು ಪ್ರಶಾಂತವಾಗಿದ್ದರೆ, ಪ್ರಶಾಂತತೆಯನ್ನು ನಾವು ಕಾಪಾಡಿಕೊಂಡ್ರೆ ಅದರಿಂದ ಸಮಸ್ತ ದುಃಖಗಳು ಕೂಡ ಇಲ್ಲದಂತೆ ಆಗುತ್ತೆ. ಚಿತ್ತಶುದ್ಧಿ ಅನ್ನುವಂಥದ್ದು ಬರುತ್ತೆ ನಮಗೆ. ಆ ಚಿತ್ತಶುದ್ಧನಾಗದೇ ಇರ್ತಕ್ಕಂಥವನು ತನ್ನ ಬುದ್ಧಿಯನ್ನು ಹಿಡಿತದಲ್ಲಿಟ್ಕೊಳ್ಳೋಕ್ಕಾಗಲ್ಲ. ಚಿತ್ತಶುದ್ಧಿಯನ್ನು ಪಡ್ಕೊಂಡ್ರೆ ಬುದ್ಧಿ ಬೇಗ ಸ್ಥಿರವಾಗತ್ತೆ ಅಂತ ಹೇಳಿದ. ಬುದ್ಧಿ ಸ್ಥಿರವಾಗಿದ್ದರೆ ಮಾತ್ರ ನಮ್ಮ ನಡವಳಿಕೆಗಳು ಸ್ಥಿರವಾಗಿರ್ತವೆ. ಬುದ್ಧಿ ವಸ್ತುಸ್ಥಿತಿಯನ್ನು ಅರಿಯುವಂಥದ್ದಾಗಿರಬೇಕು. ವಸ್ತುಸ್ಥಿತಿಯನ್ನು ಅರಿಯುವಂಥದ್ದಾದಾಗ ಮನಸ್ಸು ಚಿತ್ತಶುದ್ಧಿಯ ಕಡೆಗೆ ವಾಲುತ್ತೆ. ಶುದ್ಧವಿಲ್ಲದೆ ಇದ್ದಾಗ ಬುದ್ಧಿ ತನ್ನ ನೈಜತ್ವವನ್ನು ಕಳ್ಕೊಂಡು ಅನೈತಿಕವಾದ ಮತ್ತು ಘೋರವಾದ ಕೆಲಸಗಳನ್ನು ಮಾಡುವಂಥದ್ದಕ್ಕೆ ಪ್ರೇರೇಪಣೆ ಕೊಡುತ್ತೆ. ನಾವು ವಸ್ತುಸ್ಥಿತಿಯನ್ನೇ ತಿಳ್ಕೊಳ್ಳೋದಕ್ಕೆ ಸಾಧ್ಯ ಆಗಲ್ಲ. ನಮ್ಮ ಬುದ್ಧಿ ಸ್ಥಿರವಾಗಿರಬೇಕು ಅಂತ ತಿಳಿಸಿದ. ಮತ್ತೆ ಮುಂದುವರೆದು ಹೇಳ್ತಾನೆ, ನಾಸ್ತಿ ಬುದ್ಧಿರಯುಕ್ತಸ್ಯ ನ ಚ ಯುಕ್ತಸ್ಯ ಭಾವನಾ ನ ಚ ಭಾವಯತಃ ಶಾಂತಿ ಅಶಾಂತಸ್ಯ ಕುತಃ ಸುಖಂ ಅಂತ ಹೇಳಿದ ಮುಂದುವರೆದು. ಅಂದರೆ ಈ ಜಿತೇಂದ್ರಿಯತ್ವ ಅಂತಕ್ಕಂಥದ್ದು ಇಲ್ಲದೆ ಇರೋವನಿಗೆ, ಜಿತೇಂದ್ರಿಯತ್ವ ಅಂದರೆ ಇಂದ್ರಿಯಗಳನ್ನು ನಿಗ್ರಹ ಮಾಡಿಕೊಳ್ಳುವಂಥ ಶಕ್ತಿ ಇಲ್ಲದೆ ಇರ್ತಕ್ಕಂಥವರಿಗೆ ಬುದ್ಧಿ ಸ್ಥಿರವಾಗಿರೋದಿಲ್ಲ, ಅವನಿಗೆ ಸ್ಥಿರವಾದ ಭಾವನೆ ಇರೋದಕ್ಕೆ ಸಾಧ್ಯ ಇಲ್ಲ. ಸ್ಥಿರ ಭಾವನೆ ಇಲ್ಲದೇ ಇದ್ದಾಗ ಶಾಂತಿ ಇರೋದಿಲ್ಲ. ಶಾಂತಿ ಇಲ್ಲದೇ ಇದ್ದಾಗ ಸುಖ ಎಲ್ಲಿಂದ ಬರುತ್ತೆ ಅಂತ ಪ್ರಶ್ನೆ ಮಾಡ್ತಾ ಇದ್ದಾನೆ ಅರ್ಜುನನನ್ನು. ನಮಗೆ ಶಾಂತಿ ಬರಬೇಕು ಅಂತಂದರೆ ನಾವು ಸ್ಥಿರವಾದ ಭಾವನೆಯನ್ನು ಮೊದಲು ಇಟ್ಕೋಬೇಕು ನಮ್ಮಲ್ಲಿ. ಇಂದ್ರಿಯ ನಿಗ್ರಹ ಇಲ್ಲದೆ ಇರೋನಿಗೆ ಬುದ್ಧಿ ಸರಿಯಾಗಿರೋದಕ್ಕೆ ಸಾಧ್ಯ ಇಲ್ಲ. ಅಂಥವನಿಗೆ ಸತ್ಯವನ್ನು ತಿಳಿಯೋದಕ್ಕೂ ಕೂಡ ಸಾಧ್ಯ ಆಗಲ್ಲ. ಬೇರೆಯವರನ್ನು ತನ್ನವರು ಅಂತೇಳಿ ತಿಳ್ಕೊಂಡಾಗ ಅವರ ಕಷ್ಟಗಳನ್ನು ನಾವು ಅರ್ಥ ಮಾಡಿಕೊಂಡು ಅದಕ್ಕೆ ಮರುಗುವಂಥ ಒಂದು ಮನಸ್ತತ್ವವನ್ನು ಬೆಳೆಸಿಕೊಂಡಾಗ ನಮ್ಮ ಹೃದಯದಲ್ಲಿ ಒಳ್ಳೆಯ ಭಾವನೆಗಳು ಬರುತ್ತೆ, ಬೇರೆಯವ್ರಿಗೂ ಕೂಡ ನಾವು ಪ್ರಯೋಜಕರಾಗ್ತೀವಿ. ಇಲ್ಲದೆ ಹೋದರೆ ಶಾಂತಿ ಅನ್ನೋದೇ ನಮಗೂ ಇರಲ್ಲ, ಬೇರೆಯವ್ರಿಗೂ ಕೂಡ ನಮ್ಮಿಂದ ಯಾವ ಉಪಯೋಗನೂ ಆಗಲ್ಲ ಅನ್ನುವಂಥ ಮಾಹಿತಿಯನ್ನು ಶ್ರೀಕೃಷ್ಣ ಅರ್ಜುನನಿಗೆ ಬೋಧಿಸ್ತಾ ಅಂತ ತಿಳಿಸ್ತಾ ಇವತ್ತಿನ ಈ ವಿಡಿಯೋವನ್ನು ಮುಕ್ತಾಯ ಮಾಡ್ತಾ ಇದ್ದೀನಿ. ನಮಸ್ಕಾರ. ಯಾರು ನನ್ನ ಈ ವಿಡಿಯೋಗಳಿಗೆ ಸ್ವಾಗತವನ್ನು ಕೊಡೋದ್ರ ಮೂಲಕ, ಅಂದರೆ ಸಬ್ಸ್ಕ್ರೈಬ್ ಆಗೋದ್ರ ಮೂಲಕ ಇದಕ್ಕೆ ಇನ್ನೂ ಹೆಚ್ಚಿನ ಪ್ರೋತ್ಸಾಹವನ್ನು ನೀಡಬೇಕು ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋವನ್ನು ಮುಕ್ತಾಯ ಮಾಡ್ತೀನಿ. ನಮಸ್ಕಾರ.